ದಾಡ್ಗಿ ಗ್ರಾಮದಲ್ಲಿ ಇದ್ದಂತ ವಿಶ್ವಗುರು ಬಸವಣ್ಣನವರ ಪ್ರತಿಮೆಯನ್ನು ವಿರೂಪಗೊಳಿಸಿರುವಂತ ಕಿಡಿಗೇಡಿಗಳು ವಿರೂಪಗೊಳಿಸಿರುವ ಒಂದು ಘಟನೆಯನ್ನು ಖಂಡಿಸಿ ಇವತ್ತು ಬೀದರ್ನ ಬಸವೇಶ್ವರ ವೃತ್ತದಿಂದ ಇಲ್ಲಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಒಂದು ಮನವಿ ಪತ್ರವನ್ನು ಕೊಡ್ಲಿಕ್ಕೆ ಪೂಜ್ಯ ಗಂಗಾ ಮಾತಾಜಿ ಅವರ ನೇತೃತ್ವದಲ್ಲಿ ಹಾಗೂ ಪ್ರಭುದೇವ ಸ್ವಾಮೀಜಿ ಪೂಜ್ಯರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಾವು ಆಗಮಿಸಿದ್ದೀವಿ. ನಮ್ಮ ನಮ್ಮ ಆಗ್ರಹ ಏನಿದೆ ಅಂದ್ರೆ ಆ ಕಿಡಿಗೇಡಿಗಳನ್ನು ಬಂಧಿಸಬೇಕು, ಅವರಿಗೆ ಕಠಿಣ ಹಾಗೂ ಕಠಿಣವಾದ ಒಂದು ಶಿಕ್ಷೆ ಕೊಡಬೇಕು. ಇನ್ನೊಬ್ರು ಯಾರು ಈ ರೀತಿ ಇನ್ನೊಂದ್ಸಲ ಮಾಡುವಂತ ಒಂದು ದುಸ್ಸಾಹಸ ಮಾಡಬಾರ್ದು ಅನ್ನುವಂತ ಒಂದು ನಮ್ದು ಮನವಿ ತೆಗೆದುಕೊಂಡು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ವಿ. ಅದರ ದುರ್ದೈವ ಏನು ಅಂದ್ರೆ ಈಗಾಗಲೇ ನಮ್ಮ ಯುವಕರು ಮಾತಾಡಿದ್ರು ಅಲ್ಲಿ ಅನೇಕ ಸಲ ಕೆಲವೊಂದ್ ಜನ ನಮ್ಮವರೇ ಮಾತಾಡಿದಾಗ ಕೂಡ ನಾವು ಸುಮ್ ಕೊಡೋದ್ರಿಂದ ಇವತ್ತು ಏನ್ ವಾತಾವರಣ ನಿರ್ಮಾಣ ಆಗ್ತಾ ಇದೆ, ಲಿಂಗಾಯತರು ಅಂದ್ರೆ ಅವ್ರ ಪ್ರತಿಭಟನೆಗೆ ಏನೋ ಒಂದು ಕಿಮ್ಮತ್ತಿಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ನಾವು ಬಂದು ಹತ್ತು ನಿಮಿಷ ಆಯ್ತು ಇಲ್ಲಿಗೆ, ನಮ್ಮನ್ನ ಎಲ್ಲೋ ಅಲ್ಲಿ ಮೂಲೆಯಲ್ಲಿ ನಿಂದ್ರಿ ಅಂತ ಆ ಪೊಲೀಸರು ಹೇಳ್ತಾರೆ. ನಾವು ಬೇರೆ ಪ್ರತಿಭಟನೆಗಳನ್ನು ಕೂಡ ತೆಗೆದುಕೊಂಡು ಇವತ್ತು ನಾವು ಬರ್ತೀವಿ ಇಲ್ಲಿ. ಆಗ ಬಂದಾಗ ಇಲ್ಲಿ ನೂರಾರು ಅಧಿಕಾರಿಗಳು ಇರ್ತಾರೆ, ಯಾಕಂದ್ರೆ ಏನಾದ್ರೂ ಇದು ಮಾಡ್ಬೋದು ಅಂತ ಹೇಳಿ. ಅವ್ರ ಮನೋಭಾವನೆ ಯಾವ ರೀತಿ ಬೆಳೆದಿದೆ ಅಂದ್ರೆ ಲಿಂಗಾಯತರಿಗೆ ಏನ್ ಮಾಡಿದ್ರು ಏನು ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂತ ಒಂದು ಮನೋಭಾವನೆ ಬೆಳೆದಿದೆ. ಇವತ್ತು ಒಂದು ದೊಡ್ಡ ಸಮಾಜ, ಇಡೀ ರಾಜ್ಯದಲ್ಲಿ ಅತಿ ದೊಡ್ಡ ಸಮಾಜ, ನಾವು ಪ್ರತಿಭಟನೆ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳಲ್ಲಿ ಇರ್ಬೇಕಿತ್ತು ನಾವು ಬರೋವರೆಗೆ. ಆದ್ರೆ ನಮ್ ದುರ್ದೈವ ಏನಂದ್ರೆ ಅಪರ ಜಿಲ್ಲಾಧಿಕಾರಿಗಳು ಕೂಡ ಹತ್ತು ಹದಿನೈದು ನಿಮಿಷ ನಮ್ಗೆ ಇಲ್ಲಿ ವೇಟ್ ಮಾಡಿಸ್ತಾರೆ. ನಾವು ಅವ್ರು ವೇಟ್ ಮಾಡಬಾರ್ದು. ಇವತ್ತು ನಿಜ ಶರಣ ಅಂಬಿಗರ ಚೌಡಯ್ಯನವರ ಜನ್ಮ ದಿನಾಚರಣೆ ಇದೆ, ಅದಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋದ್ರೆ ಆ ಒಂದು ಜನ್ಮ ದಿನಾಚರಣೆಗೆ ಅಡಚಣೆ ಆಗಬಾರ್ದು ಅಂತ ನಾವು ಅಲ್ಲಿ ಬಸವೇಶ್ವರ ವೃತ್ತದಲ್ಲೇ ನಾವೆಲ್ಲ ಭಾಷಣಗಳನ್ನು ಅಲ್ಲೇ ಮುಗಿಸಿದ್ದೀವಿ, ನಮ್ಮ ಅನಿಸಿಕೆಗಳನ್ನ ಅಲ್ಲೇ ಹೇಳಿದ್ದೀವಿ. ಆದ್ರೆ ಇಲ್ಲಿ ಬಂದ್ರೆ ನಮ್ಗೆ ಈ ರೀತಿ ಅನ್ಸಿದ್ ನಮ್ಗೆ ಅದು ಒಂದು ದುರ್ದೈವ. ಆದ್ರೆ ನಾವು.